ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಆರೋಗ್ಯಕರವಾದಂತಹ ರೆಸಿಪಿಗಳನ್ನ ತೋರಿಸ್ಕೊಡಕತ್ತೀವಿ ರೀ. ಇವೇನು ನಾವು ರೆಸಿಪಿ ತೋರ್ಸಕತ್ತೀವಲ್ಲ, ಇವನ್ನ ಮೊದಲಿಂದ ಎಲ್ಲ ಹಿರಿಯರನ್ನು ಮಾಡ್ಕೋಂತ ಬರ್ತಿದ್ರಿ. ಆದ್ರೆ ನಾವನ್ನ ಮರ್ತು ಬಿಡಾಕತ್ತೀವಿ. ಆದ್ರೆ ಇದರಿಂದ ಭಾಳಷ್ಟು ಆರೋಗ್ಯಕ್ಕೆ ಬೆನಿಫಿಟ್ಸ್ ಅದಾವ. ಅವನ್ನೆಲ್ಲನೂ ನಾವು ನಿಮ್ಗೆ ತೋರಿಸ್ಕೊಂತ ಹೆಂಗೆ ಮಾಡೋದು ಅಂತ ಈ ರೆಸಿಪಿಯನ್ನು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನಾವು ಒಂದು ಒಂದು ಕಪ್ಕಿನ ಸ್ವಲ್ಪ ಕಡಿಮೆ ಅಷ್ಟು ಬಾರ್ಲಿಯನ್ನು ತೊಗೊಂಡಿದ್ದೀವಿ. ಆ ಬಾರ್ಲಿಯನ್ನು ನೀವು ಒಂದು ಕಪ್ ತೊಗೊಂಡು ನಡೀತೈತ್ರಿ. ಅವನ್ನ ಚಂದಂಗಿ ನೀವು ಹುರಿಬೇಕಾಕೈತ್ರಿ. ಹುರಿದ ಆಮೇಲೆ ಏನು ಮಾಡಿದ್ರಿ, ಗ್ಯಾಸ್ ಆಫ್ ಮಾಡೋದು ಮತ್ತು ಇದನ್ನು ಮಿಕ್ಸರ್ ಜಾರ್ದಾಗ ಹಾಕೋದ್ರಿ. ಹುರಿದಿರೋಂಥ ಬಾರ್ಲಿಯನ್ನು ಮಿಕ್ಸರ್ ಜಾರ್ ಹಾಕಿ ನಾವು ಪುಡಿಯನ್ನು ಮಾಡ್ಕೊಳ್ಬೇಕ್ರಿ. ಬಾರ್ಲಿ ಆರೋಗ್ಯಕ್ಕೆ ಬಹಳ ಒಳ್ಳೇದು. ನೀವು ಅಕಸ್ಮಾತ್ ವೇಟ್ ಲಾಸ್ ಅದು ಮಾಡತ್ತಿದ್ರಿ ಅಂತಂದ್ರೆ ಅವಾಗ ಬಾರ್ಲಿಯನ್ನು ನೀವು ತಿನ್ನೋದು ಬಹಳ ಸೂಕ್ತ ರೀ. ಹಂಗೆ ಈಗ ನೋಡ್ಬೋದು, ಭಾಳ ಚಂದಂಗಿ ನಾವು ಪುಡಿ ಮಾಡ್ಕೊಂಡು ಬಂದೀವಿ. ಈ ಒಂದು ಪುಡಿಯಿಂದ ನಾವು ಏನೇನು ಮಾಡ್ಕೊಳ್ಬೋದು ಅನ್ನೋದನ್ನು ಮುಂದೆ ನೋಡೋಣ್ರಿ. ನೀವು ಒಮ್ಮೆ ಹಿಂಗೆ ಪುಡಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ನೀವು ಅದನ್ನು ದಿನ ದಿನ ಬಳಸೋಕೆ ಶುರು ಮಾಡ್ಬೋದು ರೀ. ಆಮೇಲೆ ಬಾರ್ಲಿ ಬೋನ್ಸ್ಗಿನೂ ಒಳ್ಳೇದ್ರಿ. ಆಮೇಲೆ ಈಗ ಬಾರ್ಲಿ ಪುಡಿ ಅಂತೂ ರೆಡಿ ಐತಿ. ಅದಕ್ಕೆ ಬಾರ್ಲಿ ನೀರು ಒಂದು ಸಿಂಪಲ್ ಆಗಿರುವಂತಹ ರೆಮಿಡಿ ರೀ. ಬಾರ್ಲಿ ನೀರು ಹೋಮ್ ಮೇಡ ಭಾಳ ಮಸ್ತಾಗಿ ಆರೋಗ್ಯಕ್ಕೆ ಒಳ್ಳೇದಾಗಿರುವಂಥ ರೆಸಿಪಿ. ನಾವೇನು ಮಾಡೋಣಪ್ಪ ಅಂತಂದ್ರೆ ಒಂದು ಮೂರು ಕಪ್ಪಷ್ಟು ನೀರನ್ನು ಒಂದು ಪಾತ್ರೆದಾಗ ಹಾಕಿ ಅದಕ್ಕೆ ಒಂದೇ ಚಮಚದಷ್ಟು ನಾವು ಬಾರ್ಲಿ ಹಿಟ್ಟನ್ನು ಹಾಕೋಣ ರೀ. ಹಾಕಿ ಗಂಟು ಗಿಂಟು ಉಳಿಲಾರ್ದಂಗೆ ಚಂದಂಗೆ ಅದನ್ನು ಮಿಕ್ಸ್ ಮಾಡೋರಿ. ಅದಾದ್ಮೇಲೆ ನಾವು ಅದನ್ನು ಕುದಿಯಾಕ ಇಡಬೇಕು. ನಾವಿಲ್ಲಿ ಎಲ್ಲಿ ತಕ್ಕ ಕುದಿಸ್ಬೇಕು ಅಂತಂದ್ರೆ ಒಂದು ಎರಡು ಕುದಿ ಬರ್ಬೇಕ್ರಿ. ಅಷ್ಟ ನೀವು ಇದನ್ನು ಮಿಕ್ಸ್ ಮಾಡ್ಕೊಂತ ಕುದಿಸ್ರಿ ಚಂದಂಗೆ. ನೀವು ಮುಂಜಾನೆ ಅಥವಾ ಸಂಜೆಗೆ ಯಾವಾಗ ಬೇಕಾದ ಈ ಒಂದು ಬಾರ್ಲಿ ನೀರು ಕುಡಿದ್ರೆ ಭಾಳ ಒಳ್ಳೇದ್ರಿ. ಆಮೇಲೆ ಈಗ ನೋಡಿ, ಒಂದು ಎರಡು ಕುದಿ ಬಂದು ಬಂದಾದ್ಮೇಲೆ ತ ನಾವು ಇದನ್ನು ಗ್ಯಾಸ್ ಆಫ್ ಮಾಡೋದು, ಕೆಳಗೆ ಒಂದು ಈಟ್ ತನಕ ಇಡೋದು. ಅದಾದ ನಂತರ ನಾವು ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ಉಪ್ಪು, ಚಿಟಿಕೆಯಷ್ಟು ಉಪ್ಪು ಮತ್ತು ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಾಕೊಂಡ್ರಿ. ಇಷ್ಟು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಬಾರ್ಲಿ ನೀರು ತಯಾರೈತ್ರಿ. ಇದೊಂದು ಭಾಳ ಸಿಂಪಲ್ ಆಗಿರುವಂತಹ ಹಿರಿಯರು ಎಲ್ಲರೂ ಬಳಸ್ತಿದ್ದಂತಹ ಒಂದು ಡ್ರಿಂಕ್ ರೀ. ಆರೋಗ್ಯಕ್ಕೆ ಭಾಳ ಒಳ್ಳೇದು. ನಿಮಗೆ ಏನ್ರಿ ನಾ ಡೈಜೆಷನ್ಗೂ ಒಳ್ಳೇದು, ವೇಟ್ ಮ್ಯಾನೇಜ್ಮೆಂಟಿಗೂ ಒಳ್ಳೇದು ರೀ. ಇನ್ನು ಬೇರೆ ಒಂದು ರೆಸಿಪಿ ಅದರಿಂದ ನಾವು ಮತ್ತೇನು ಮಾಡ್ಬೋದು ಅಂತಂದ್ರೆ, ನಾವು ಒಂದು ಪಾತ್ರೆದಾಗ ಒಂದು ಮೂರು ಕಪ್ಪಷ್ಟು ನೀರನ್ನು ಕಾಯಕ ಇಟ್ಟಿದ್ದೇವೆ ರೀ. ಅದಕ್ಕೆ ಒಂದು ನಾಲ್ಕು ಚಮಚದಷ್ಟು ನಾವು ಈ ಬಾರ್ಲಿ ಹಿಟ್ಟನ್ನು ಹಾಕಿದ್ದೀವಿ. ಅಕಸ್ಮಾತ್ ನಿಮಗೆ ಬೇಸಿಗೆ ದಿನದಾಗ ಅದು ಕುಡಿಯಾಕ ಬೇಕಾಗಿತ್ತು ಅಂದ್ರೆ ಈ ರೀತಿ ಮಾಡ್ಕೋರಿ, ಭಾಳ ಚಲೋ. ಈಗ ಆ ಹಿಟ್ಟನ್ನು ಗಂಟು ಗಿಂಟು ಉಳಿಲಾರ್ದಂಗೆ ನೋಡ್ಕೊಂಡು ಚಂದಂಗಿ ನೀರು ಜೊತೆ ಮಿಕ್ಸ್ ಮಾಡಿರಿ. ಚಂದಂಗಿ ಕುದಿಯದಿರ್ತೈತ್ರಿ ಅದು. ಅವಾಗ ಮುಂದಕ್ಕೆ ಏನು ಮಾಡೋದ್ರಿ, ಇದು ಸಣ್ಣಂಗೆ ಕುದಿ ಬರ್ತಿರ್ತೈತ್ರಿ. ಮುಂದೆ ಇದನ್ನು ಸ್ವಲ್ಪ ನೀವು ಹಿಂಗೆ ಮಿಕ್ಸ್ ಮಾಡ್ಕೋತ ಇದ್ರಿ ಅಂತಂದ್ರೆ ಅದು ಗಟ್ಟಿ ಹಾಕೋತ ಹೋಗ್ತೈತ್ರಿ. ಗೊತ್ತಾತ್ರಲ್ಲ? ಅಂಬಲಿ ನಿಮಗೆ ಗೊತ್ತಿರ್ತೈತ್ರಿ, ಉತ್ತರ ಕರ್ನಾಟಕದ ಅಂಬಲಿ. ನಾವು ನಿಮಗೆ ಬಾರ್ಲಿ ಅಂಬಲಿನೂ ತೋರ್ಸಾಕತ್ತೀವಿ ಈಗ ನೋಡಿ. ಅದಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿರ್ತೈತಿ. ಆರಕ್ಕೆ ಒಂದು ಸ್ವಲ್ಪ ಬಿಡ್ರಿ. ಅದಾದ ನಂತರ ಅದಕ್ಕೆ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿರಿ. ಉಪ್ಪು ಆದ್ಮೇಲೆ ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕಿರಿ. ಜೀರಿಗೆ ಪುಡಿ ಹಾಕಿ ಚಂದಂಗೆ ಇದನ್ನು ಒಂದೀಟು ಮಿಕ್ಸ್ ಮಾಡಿರಿ. ಅನ್ನೊಟ್ಟಿಗೆ ಇದು ತಂಪಾಗಾಕ ಚಾಲೋ ಇರ್ತೈತೆ ರೀ, ಗೊತ್ತಾತ್ರಲ್ಲ. ಅವಾಗ ಮುಂದಕ್ಕೆ ಏನು ಮಾಡೋದ್ರಿ, ಈಗೆಲ್ಲ ಹಿಂಗೆ ಮಿಕ್ಸ್ ಮಾಡಿ ಇಟ್ಟಿರ್ತೀವಿ. ಇದಕ್ಕೆ ಹಿಂಗನೂ ಕುಡಿಬೋದ್ರಿ, ಆದ್ರೆ ಇದನ್ನು ಬರೋಬ್ಬರಿಯಾಗಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಒಂದು ಗ್ಲಾಸ್ ನೀವು ಮಜ್ಜಿಗೆಯನ್ನು ಸೇರಿಸ್ರಿ. ಮಜ್ಜಿಗೆಯನ್ನು ಸೇರಿಸಿ ಚಂದಂಗೆ ಚಮಚಲೆ ಅಥವಾ ಒಂದು ಕಡಗಲ್ ತೊಗೊಂಡು ಚಂದಂಗೆ ಕಡೀರಿ. ಬಹಳ ಮಸ್ತಾಗಿರುವಂತಹ ಈ ಒಂದು ಬಾರ್ಲಿ ಅಂಬ್ಲಿನೂ ತಯಾರಾಗಿ ಬರ್ತೈತಿ. ಇದನ್ನು ಇಷ್ಟನ್ನು ಕುಡಿಬೋದ್ರಿ. ಇನ್ನೊಂದು ಸ್ವಲ್ಪ ನೀವು ಬೇಸಿಗೆದಿಂದ ಕುಡಿಯತ್ತಿದ್ರಿ ಅಂತಂದ್ರೆ ನೀವು ನೆನೆಸಿಟ್ಟಂತಹ ಸಬ್ಜಾನ ಇದ್ರಾಗ ಹಾಕ್ಬೋದ್ರಿ, ಗೊತ್ತಾತ್ರಿಲ್ಲ. ನೆನೆಸಿಟ್ಟಂಥ ಸಬ್ಜಾ ಸ್ವಲ್ಪ ಬೇಕಂದ್ರೆ ಹಾಕ್ರಿ, ಇಲ್ಲ ಅಂತಂದ್ರೆ ನಡಿತೈತಿ. ಯಾಕಂತಂದ್ರೆ ಇದೆಲ್ಲ ಕೂಲಿಂಗ್ ಎಲಿಮೆಂಟ್ ಇದ್ದಂಗೆ ರೀ ಇದ್ರಾಗ. ಇಷ್ಟ ನೀವು ಮಾಡ್ಬೇಕಾಗಿರೋದು. ನಿಮಗೆ ಏನಿರಲ್ಲ ಬಾರ್ಲಿಯ ಏನೇನು ಹೆಲ್ತ್ ಬೆನಿಫಿಟ್ಸ್ ಅದಾವ ಅವನ್ನೆಲ್ಲ ಒಂದ್ಸಲ ನೋಡ್ರಿ, ಹಿರಿಯರನ್ನ ಕೇಳ್ರಿ, ಗೊತ್ತಾಗ್ತೈತೆ ನಿಮಗೆ. ಆಮೇಲೆ ತ ನೆಕ್ಸ್ಟ್ ಏನು ರೀ ಅಂತಂದ್ರೆ ಇದ್ರಾಗ ಸ್ವಲ್ಪ ಕರಿಬೇವನ್ನು ಹಾಕ್ರಿ, ಬೇಕಂದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಇಷ್ಟು ಮಿಕ್ಸ್ ಮಾಡಿ ನೀವು ಬಾರ್ಲಿ ಅಂಬ್ಲಿಯನ್ನು ತಯಾರು ಮಾಡ್ಕೊಳ್ಬೋದು ರೀ. ಹಂಗಾದ್ರೆ ನಾವು ನಿಮ್ಗೆ ಬಾರ್ಲಿ ಪುಡಿ, ಬಾರ್ಲಿ ನೀರು, ಬಾರ್ಲಿ ಅಂಬಲಿ ಮೂರು ತೋರಿಸಿದೀವಿ. ಮೂರು ಎಲ್ಲ ಆರೋಗ್ಯಕ್ಕೆ ಒಳ್ಳೇದ್ರಿ. ಹಂಗೆ ಇನ್ನಿತರ ರೆಸಿಪಿಗಳು ನಮ್ಮ ಚಾನಲ್ದಾಗ ಅದಾವ. ನಿಮಗೆ ಆರೋಗ್ಯಕ್ಕೆ ಭಾಳ ಒಳ್ಳೇದಾಗಿರುವಂತಹ, ಬೇಸಿಗೆ ದಿನಕ್ಕೆ ಒಳ್ಳೇದಾಗಿರುವಂತಹ ಒಂದು ಗಂಜಿ ಅಥವಾ ಅಂಬ್ಲಿಗಳು ಅದಾವ್ರಿ. ಅವು ಯಾವ ನೋಡಿಲ್ಲ ಅಂತ ನೋಡಿ ಬರ್ರಿ. ಹಂಗೆ ರಾಗಿ ಅಂಬ್ಲಿನೂ ನಾವು ತೋರಿಸಿದೀವಿ ಈಗಾಗಲೇ, ಅದನ್ನು ನೋಡಿಲ್ಲ ಅಂತಂದ್ರೆ ನೋಡಿ ಬರ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.